ಬಿಡಿಸುವವರು ಯಾರಿಲ್ಲ. ಬಹಳ ಪುಣ್ಯದ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಖಿಲ ಕರ್ನಾಟಕ ಜನಜಾತಿ ವೇದಿಕೆಯನ್ನ ಪ್ರಾರಂಭ ಮಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಅವರಂತ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿದ್ದು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಾನು ಈ ಶಿಬಿರದಲ್ಲಿ ಸುಮಾರು ಈ ಶಿಬಿರವನ್ನು ಗಮನಿಸಿದಾಗ ನಲವತ್ತೈದು ಮಂದಿ ನಮ್ಮ ಶಿಬಿರಾರ್ಥಿಗಳು ಇವತ್ತು ಬಹಳ ಕುಡಿತದಿಂದ ಸಮಸ್ಯೆಯನ್ನು ಎದುರಿಸಿ ಇವತ್ತು ಈ ಶಿಬಿರಕ್ಕೆ ನೀವೆಲ್ಲ ಸೇರಿದ್ರ. ಒಂದು ವರದಿಯನ್ನ ನಾನು ಇವತ್ತು ಗಮನಿಸಿದೆ. ನಿಮ್ಮ ವರದಿಯನ್ನ ಗಮನಿಸಿದಾಗ ಬಹಳ ಆಶ್ಚರ್ಯ ಆಯ್ತು ನನಗೆ. ಏನೆಲ್ಲ ಕಷ್ಟಪಟ್ಟಿದ್ರು, ಒಂದು ಶರಾಯಿ ಕುಡಿದು ನೀವು ಆ ಕುಟುಂಬದಲ್ಲಿ ಏನೆಲ್ಲ ತೊಂದರೆ ಅನುಭವಿಸಿದಾರೆ ಅನ್ನೋದಕ್ಕೆ ಈ ವರದಿಯನ್ನು ಗಮನಿಸಿದಾಗ ನನಗೆ ಗೊತ್ತಾಯ್ತು. ಸುಮಾರು ಹನ್ನೊಂದು ಮಂದಿಗೆ ಪೊಲೀಸ್ ಕೇಸ್ ಆಗಿದೆ. ಈ ಶರಾಯಿ ಕುಡಿದು ಏನೆಲ್ಲ ಸಮಸ್ಯೆ ಎದುರಿಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ, ನಲವತ್ತೈದು ಮಂದಿಯಲ್ಲಿ ಹನ್ನೊಂದು ಮಂದಿ ಪೊಲೀಸ್ ಕೇಸ್ ಕೇಸ್ ಆಗಿರುವುದನ್ನು ನಾನು ಗಮನಿಸ್ತೇನೆ. ಜೈಲು ಶಿಕ್ಷೆ ಆಗಿದೆ ಇಬ್ಬರಿಗೆ, ಕೋರ್ಟ್ ಕೇಸ್ ಒಂದು ಮೂರು ಮಂದಿಗೆ ಆಗಿದೆ. ಇನ್ನು ಮನೆ ಮಠ ಏನು ಬೇಡ ಅಂತ ಹೇಳಿ ಊರ್ ಬಿಟ್ಟು ಹೋದವರು ಸುಮಾರು ಹನ್ನೊಂದು ಮಂದಿಗೆ ಊರ್ ಬಿಟ್ಟು ಹೋದಂತ ಒಂದು ಅನುಭವ ಆಗಿದೆ. ಈ ಕುಟುಂಬದ ಸಂಸಾರ ಬೇಡ ಅಂತ ಹೇಳಿ ಹೆಂಡತಿ ಮಕ್ಕಳನ್ನ ಮನೆಯಿಂದ ಹೊರಗಡೆ ಹಾಕಿರುವಂತ ಅನುಭವ ಆಗಿರುವಂತದ್ದು ಇಪ್ಪತ್ತೊಂದು ಮಂದಿಗೆ ಈ ಅನುಭವ ಆಗಿದೆ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಕಷ್ಟಪಟ್ಟಿದ್ದೀರಿ ಇದನ್ನೆಲ್ಲ. ಇವತ್ತು ನೀವು ಶಿಬಿರಕ್ಕೆ ಸೇರಿ ಇವತ್ತು ವ್ಯಸನ ಮುಕ್ತರ ಹೊಸ ಬದುಕನ್ನ ಕಟ್ಟಿಕೊಂಡಿದ್ದೀರಿ, ಕಟ್ಟಿಕೊಳ್ತಾ ಇದ್ದೀರಾ. ಬೆಳಿಗ್ಗೆ ಎದ್ದ ತಕ್ಷಣ ಬೇರೆ ಏನು ಬೇಡ ನನಗೆ, ನೇರ ಸರಾಯಿ ಅಂಗಡಿಗೆ ಹೋಗುವ ಅಂತ ಹೇಳಿ ಹೋಗುವ ಹೋಗ್ಲಿಕ್ಕೆ ಮನಸ್ಸಾಗಿರುವಂತ ವ್ಯಕ್ತಿಗಳು ಸುಮಾರು ಮೂವತ್ತೈದು ಮಂದಿ ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಸರಾಯಿ ಬೇಕನ್ನುವಂತ ಬಗ್ಗೆ ಆ ಒಂದು ಅನುಭವ ಆಗಿರುವಂತ ನಾನು ವ್ಯಕ್ತಿಗಳು ಇದರಲ್ಲಿ ಗಮನಿಸ್ತಿದ್ದೇವೆ. ಇನ್ನು ಬೇರೆ ಬೇರೆ ಸಮಸ್ಯೆಗಳು ಅದರ ಜೊತೆಯಲ್ಲಿ ಇವತ್ತು ನಮಗೆ ಗೊತ್ತಿದೆ, ನಾವು ಏನಾದ್ರೂ ದುಡಿದು ಸಂಪಾದನೆ ಮಾಡ್ಬೇಕು, ಅದು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಮತ್ತೊಬ್ಬರಲ್ಲಿ ಕುಡಿಲಿಕ್ಕೆ ನೂರು ರೂಪಾಯಿ ಕೈ ಚಾಚಿ ಕುಡಿದಿರುವಂತಹ ಘಟನೆಗಳ ಅನುಭವ ಆಗಿರುವಂತ ಸುಮಾರು ಇಪ್ಪತ್ನಾಲ್ಕು ಮಂದಿಗೆ ಆಗಿದೆ. ಅದು ಮಾತ್ರ ಅಲ್ಲ, ಈ ಕುಡಿತದಿಂದ ಏನಾಗಿದೆ ಅಂತ ಹೇಳಿದ್ರೆ, ಪೆಟ್ಟು ತಿಂದವರು ಏನೋ ಬಹಳಷ್ಟು ಕುಡಿತ ಮಾಡಿದಾಗ ಎಲ್ಲೋ ಗಲಾಟೆ ಮಾಡಿಕೊಂಡು ಪೆಟ್ಟು ತಿಂದಂತ ಅನುಭವ ಮೂವತ್ತೊಂದು ಮಂದಿಗೆ ಆಗಿದೆ. ಹೆಂಡತಿ ಇವತ್ತು ನಿಮ್ಮನ್ನ ನಂಬಿಕೊಂಡು ಬಂದವರು ಅವರ ಕರಿಮಣಿ ಮಾರಾಟವನ್ನ ಮಾಡಿರುವಂತ ಅನುಭವ ಸುಮಾರು ನಾಲ್ಕು ಮಂದಿಗೆ ಆಗಿದೆ. ಚಿನ್ನ ಮಾರಾಟ ಮಾಡಿರುವಂತದ್ದು ಹನ್ನೊಂದು ಮಂದಿ. ಅಷ್ಟು ಮಾತ್ರ ಅಲ್ಲ, ಇವತ್ತು ಮುಂದಿನ ಭವಿಷ್ಯಕ್ಕೆ ನಿಮ್ಮ ಮಕ್ಕಳು ಇವತ್ತು ಅವರು ಆ ದುಶ್ಚಟಕ್ಕೆ ಒಳಗಾಗಬಾರ್ದು ಅನ್ನುವಂಥದ್ದ ಮಾಹಿತಿಗಳನ್ನ ಕೊಡುವಂತ ಸಂದರ್ಭದಲ್ಲಿ ಮಕ್ಕಳಿಗೆ ಕುಡಿಯುವಂತ ಪ್ರೇರಣೆಯನ್ನ ಕೊಟ್ಟಿರುವಂತ ಸುಮಾರು ಐದು ಮಂದಿ ಮಕ್ಕಳಿಗೆ ನೀನು ಕೂಡ ಕುಡಿ, ನಾನು ಕುಡಿತಿದ್ದೇನೆ, ಮುಂದೆ ನೀನು ಕೂಡ ಕುಡಿ ಅನ್ನೋ ಬಗ್ಗೆ ಒಂದು ರೀತಿಯಲ್ಲಿ ಈ ಅನುಭವ ಆಗಿರುವಂತ ಘಟನೆಗಳು ಇದ್ರಲ್ಲಿ ಇದ್ದಾವೆ. ಜೊತೆಯಲ್ಲಿ ಸುಮಾರು ದೇವರ ಫೋಟೋವೇ ನಮ್ಗೆ ಬೇಡ, ಆ ಎಸೆದವರ ಸುಮಾರು ಮೂರು ಮಂದಿ ನಾವು ಇದರಲ್ಲಿ ವರದಿಯನ್ನು ಗಮನಿಸ್ತೇವೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ನೀವು ಇವತ್ತು ಶಿಬಿರಕ್ಕೆ ಸೇರ್ಬೇಕಾಗಿದ್ರೆ ಸರಾಯಿ ಅಂಗಡಿಯಲ್ಲಿ ಸರಾಯಿ ಅಂಗಡಿಯ ಮಾಲಕನಿಗೆ ಸಾಲವನ್ನೇ ಮಾಡಿ ಕೊಟ್ಟು ಬಂದು ಈ ಶಿಬಿರಕ್ಕೆ ಸೇರಿದವರು ಹೆಚ್ಚು ಒಳ್ಳೇದಾಗ್ತೀರಾ. ಅದೇನು ಅದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಡಿ. ಯಾಕಂತ ಹೇಳಿದ್ರೆ ಸರಾಯಿ ಅಂಗಡಿಯವ್ರಿಗೆ ಏನಾಗಲ್ಲ. ಸುಮಾರು ಹನ್ನೊಂದು ಮಂದಿ ಸಾಲ ಮಾಡಿಟ್ಟುಕೊಂಡು ಈ ಶಿಬಿರಕ್ಕೆ ಸೇರಿದವರಿದ್ದೀರಾ. ಇನ್ನು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದವರು ಸುಮಾರು ಒಂಬತ್ತು ಮಂದಿ. ಆ ಇಂಥ ಬಹಳಷ್ಟು ಆ ಬೇರೆ ಬೇರೆ ಸಮಸ್ಯೆಗಳನ್ನ ಎದುರಿಸುವಂತದ್ದು ನಾವು ಈ ಶಿಬಿರದಿಂದ ಇವತ್ತು ಗಮನಿಸ್ತೇವೆ. ಮುಖ್ಯವಾಗಿ ಇದಕ್ಕೆಲ್ಲದಕ್ಕೂ ಕಾರಣ ಏನಂತ ಹೇಳಿದ್ರೆ ಇವತ್ತು ಸರಾಯಿ ಕುಡಿದ ಕಾರಣ ಇವತ್ತು ಈ ಸಮಸ್ಯೆಯಿಂದ ನೀವು ಎದುರಿಸ್ತಾ ಇದ್ದೀರಾ. ಇದಕ್ಕೆ ಪೂರಕವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಕುಡಿಸುವವರು ಬಹಳಷ್ಟು ಮಂದಿ ಇದ್ದಾರೆ, ಬಿಡಿಸುವವರು ಯಾರಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಈ ಶಿಬಿರಗಳನ್ನ ಸುಮಾರು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಹೆಚ್ಚು ಅಂಶ ದೇಶದಲ್ಲೇ ಇದು ಮಾದರಿಯಾಗಿರುವಂತ ಒಂದು ಕಾರ್ಯಕ್ರಮ ಅಂತ ಹೇಳಿ ಹೇಳ್ಬೋದು. ಇದುವರೆಗೆ ಸುಮಾರು ನಿಮ್ಗೆ ಗೊತ್ತಿದೆ, ಈ ಶಿಬಿರ ಪ್ರಾರಂಭ ಮಾಡ್ಲಿಕ್ಕೆ ನಿಮ್ಮ ಪಕ್ಕದಲ್ಲಿ ಕೂತಿರುವಂತ ನಮ್ಮ ತಾಯಂದಿರು ಎಲ್ಲರೂ ಕೂಡ ಇದ್ದೀರಾ, ನಿಮ್ಮ ಮನೆಯವರು ನಿಮ್ಮ ಹೆಂಡತಿ ಎಲ್ಲ ಇಲ್ಲೇ ಇದ್ದಾರೆ. ಅವರು ಇವತ್ತು ಕ್ಷೇತ್ರಕ್ಕೆ ಬಂದು ಪೂಜ್ಯರಲ್ಲಿ ನನ್ನ ಮನೆಯವರನ್ನೇ ಹೇಗಾದ್ರೂ ಕುಡಿತದಿಂದ ದೂರ ಮಾಡಿ ಅನ್ನೋದ್ರ ಬಗ್ಗೆ ಬಂದವರು ಪೂಜ್ಯರಲ್ಲಿ ಬೇಡಿಕೊಂಡಾಗ ಪೂಜ್ಯರದನ್ನ ಮನಗಂಡು ಈ ಶಿಬಿರಗಳನ್ನು ಪ್ರಾರಂಭ ಮಾಡಿದ್ರು. ನಿಮಗೆ ಗೊತ್ತಿದೆ, ಇವತ್ತು ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತಾರು ಮಧ್ಯವರ್ತಿನ ಶಿಬಿರಗಳನ್ನ ಮಾಡಿ ಇಡೀ ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಕುಟುಂಬಗಳನ್ನು ಇವತ್ತು ಉಳಿಸಿದಂತ ಕೀರ್ತಿ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಅವರಿಗೆ ಸಲ್ಲಬೇಕಾದ. ಇವತ್ತು ಒಂದು ಲಕ್ಷದ ಮೂವತ್ತು ಸಾವಿರ ಕುಟುಂಬಗಳು ಇವತ್ತು ಉಳಿದುಕೊಂಡಿದೆ ಇವತ್ತು. ಇಲ್ಲದಿದ್ರೆ ಏನಾಗತ್ತ ಗೊತ್ತಿಲ್ಲ. ಒಂದು ವೇಳೆ ಪೂಜ್ಯರು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಮಧ್ಯವರ್ಗದ ಶಿಬಿರಗಳನ್ನು ಇವತ್ತು ಜನಜಾಗೃತಿ ವೇದಿಕೆ ಮಾಡದೆ ಇರ್ತಿದ್ರೆ ಒಂದು ಲಕ್ಷದ ಮೂವತ್ತು ಸಾವಿರ ಕುಟುಂಬಗಳು ಇವತ್ತು ಉಳಿತಿರ್ಲಿಲ್ಲ. ಅಂತ ಒಂದು ಪುಣ್ಯದ ಕೆಲಸವನ್ನ ಇವತ್ತು ಧರ್ಮಾಧಿಕಾರಿಯವರು ಇವತ್ತು ಮಾಡಿದ್ದಾರೆ. ನಮಗೆ ಗೊತ್ತಿದೆ, ಒಂದು ಕಡೆಯಿಂದ ಸರ್ಕಾರದಿಂದ ಪ್ರತಿ ವರ್ಷ ಅನೇಕ ಶರಾಬ್ ಅಂಗಡಿಗಳನ್ನ ಮಾಡ್ಲಿಕ್ಕೆ ಲೈಸೆನ್ಸ್ ಅನ್ನು ಕೂಡ ಕೊಡ್ತಾ ಇರೋದು ನಮಗೆಲ್ಲ ಗೊತ್ತಿರುವಂತ ಗೊತ್ತಿದೆ ಅದು ಕೂಡ. ಆದ್ರೆ ಒಂದು ಕಡೆ ಏನೋ ಕುಡಿಯಲಿಕ್ಕೆ ಬಹಳಷ್ಟು ಪ್ರೇರಣೆ ಕೊಟ್ಟಾಗ ಆಗತ್ತೆ. ಆದ್ರೆ ಪೂಜ್ಯರು ಈ ಟಾರ್ಗೆಟ್ ಅನ್ನು ಏನು ಮಾಡೋದು ಅಂತ ಹೇಳಿ ಒಂದು ಕಡೆ ಕುಡಿಲಿಕ್ಕೆ ಪ್ರೇರಣೆ ಕೊಟ್ರೆ ಇನ್ನೊಂದು ಕಡೆ ಕುಡಿಸುವಂತ ಬಿಡಿಸುವಂತದ ಕೆಲಸವನ್ನ ಆ ಟಾರ್ಗೆಟ್ ಅನ್ನು ಇವತ್ತು ಪೂಜ್ಯ ಧರ್ಮಾಧಿಕಾರಿ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಇವತ್ತು ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ನಮಗೆ ಗೊತ್ತಿದೆ, ಬಹಳ ನಮಗೆ ಬಹಳ ದೊಡ್ಡ ಸಂಪತ್ತು ಇವತ್ತು ನನ್ನ ನಮ್ಮಲ್ಲಿದೆ. ಆ ನಾನು ಗಮನಿಸಿದೆ, ಇಲ್ಲಿ ನಮ್ಮ ಆ ಶಿಬಿರದ ಸಂಬಂಧಪಟ್ಟಂತ ಯೋಜನಾಧಿಕಾರಿಗಳು ವರದಿಯನ್ನ ಕೊಟ್ಟರು. ಸುಮಾರು ಐವತ್ತೈದು ಮಂದಿ ಬಂದಿದ್ರಂತೆ. ಐವತ್ತು ಮಂದಿಯಲ್ಲಿ ಹತ್ತು ಮಂದಿಯನ್ನು ವಾಪಸ್ ಕಳಿಸಿದ್ದಾರೆ. ಹತ್ತು ಮಂದಿ ಯಾಕೆ ವಾಪಸ್ ಕಳಿಸಿದ ಅಂತ ಹೇಳಿ ನಾನು ಕೇಳಿದಾಗ ನಮ್ಮ ಆರೋಗ್ಯ ಆರೋಗ್ಯ ಸಹಾಯಕರು ನಮ್ಮಲ್ಲಿದ್ದಾರೆ, ಅವರು ವರದಿಯನ್ನು ಕೊಟ್ಟರು. ಹೆಚ್ಚು ಅಂಶ ಅವರು ಇನ್ನು ಮುಂದೆ ಬದುಕಿದ್ರೆ ಸ್ವಲ್ಪ ದಿವಸ ಮಾತ್ರ ಬದುಕ್ತಾರೆ, ಇನ್ನು ಅವರು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅಂದ್ರೆ ಏನ್ ಕಳ್ಕೊಂಡಿದ್ದಾರೆ ಅವರು? ಬಹಳ ಅಮೂಲ್ಯವಾದಂತ ಸಂಪತ್ತನ್ನೇ ಕಳ್ಕೊಂಡು ಬಿಟ್ಟಿದ್ದಾರೆ. ದೇವರು ಇವತ್ತು ಹೆಚ್ಚು ಅಂಶ ಇವತ್ತು ಮನುಷ್ಯ ಜನ್ಮಕ್ಕೆ ಬರ್ಬೇಕಾಗಿದ್ರೆ ನಿಮಗೆ ಗೊತ್ತಿದೆ, ನಿಮ್ಮ ಹಿರಿಯರು ಯಾರೋ ಪುಣ್ಯ ಮಾಡಿರ್ಬೇಕು, ಇಲ್ಲದ ನೀವು ಮನುಷ್ಯ ಜನ್ಮಕ್ಕೆ ಬರ್ತಿರ್ಲಿಲ್ಲ. ನಿಮ್ಮ ತಂದೆ ತಾಯಿಯ ಪೋಷಕರು ನಿಮ್ ಬಗ್ಗೆ ಬಹಳ ಚಿಂತನೆಯನ್ನ ಮಾಡಿದ್ರು. ನನ್ನ ಮಗ ಒಳ್ಳೇದಾಗ್ಬೇಕು, ಒಳ್ಳೆ ವಿದ್ಯಾವಂತ ಆಗ್ಬೇಕು, ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕನಸನ್ನು ಹೊತ್ತವರು ನಿಮ್ಮ ಪೋಷಕರು. ಮತ್ತೆ ಏನೋ ತಪ್ಪಿಂದಾಗಿ ನೀವು ಮಾಡಿರ್ಬೋದು, ಆದ್ರೆ ಇವತ್ತು ನಾನು ಹೇಳುವಂತ ಬಹಳ ದೊಡ್ಡ ಸಂಪತ್ತನ್ನು ನೀವು ಇವತ್ತು ಕಲ್ಕೊಂಡಿದ್ದೀರಾ. ನಿಮಗೆ ಗೊತ್ತಿದೆ, ನಮ್ಮ ಆರೋಗ್ಯ ಮತ್ತು ಆರೋಗ್ಯ ಸರಿಯಾಗಿದ್ರೆ ಇವತ್ತು ನೆಮ್ಮದಿ ಇರುತ್ತೆ, ನೆಮ್ಮದಿ ಇರ್ಬೇಕಾದ್ರೆ ಆರೋಗ್ಯ ಬೇಕಾಗಿದೆ, ಆರೋಗ್ಯ ಇದ್ರೆ ನೆಮ್ಮದಿ ಇರುತ್ತೆ. ಆದ್ರೆ ಇವತ್ತು ಆರೋಗ್ಯ ಮತ್ತು ನೆಮ್ಮದಿ ಎರಡೂ ಇಲ್ಲದಿರುವಂತ ಸಂದರ್ಭದಲ್ಲಿ ಇವತ್ತು ಈ ಶಿಬಿರವನ್ನ ಪ್ರಾರಂಭ ಮಾಡಿ ಇವತ್ತು ನೀವು ವ್ಯಸನ ಮುಕ್ತರಾಗಿದ್ದೀರಾ. ಬಹಳ ದೊಡ್ಡ ಸಂಪತ್ತು ನಿಮಗೆ ಗೊತ್ತಿದೆ. ಇವತ್ತು ನಾನು ಹೇಳಿದೆ ಆರೋಗ್ಯ ಅಂತ ಹೇಳಿ ಹೆಚ್ಚು ಇವತ್ತು ಆ ವರದಿಯನ್ನು ನಾನು ಗಮನಿಸಿದೆ. ನಮ್ಮ ಇಲ್ಲಿ ದಿವಾಕರ್ ಅವರು ಇದ್ದಾರೆ ಶಿಬಿರಾಧಿಕಾರಿಗಳು. ಸರ್, ಕಿಡ್ನಿ ಲಿವರ್ ಡ್ಯಾಮೇಜ್ ಮೊನ್ನೆ ಒಬ್ರು ಹೇಳಿದ್ರು, ಒಂದು ಕಿಡ್ನಿ ಕಸಿ ಮಾಡ್ಬೇಕಾದ್ರೆ ಲಿವರ್ ಕಸಿ ಮಾಡ್ಬೇಕಾದ್ರೆ ಒಂದು ಕೋಟಿ ರೂಪಾಯಿ ಒಬ್ಬನಿಗೆ ಬೇಕಾಯ್ತಂತೆ. ಅಂತ ಅಮೂಲ್ಯವಾದಂತ ನಮ್ಮ ಸಂಪತ್ತು ಏನಿದೆ ನಮ್ಮಲ್ಲಿದೆಯಾ, ಆ ಕಿಡ್ನಿ ಲಿವರ್ ಅನ್ನ ಬರೀ ಸರಳಾಗಿ ಕುಡಿದು ನೀವು ಕಳ್ಕೊಳ್ತೀರಾ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ಇವತ್ತು ಒಂದು ಕುಟುಂಬ ಇವತ್ತು ಸರ್ವನಾಶದ ಅಂಚಿಗೆ ಹೋಗ್ತಿದೆ ಅನ್ನೋದನ್ನ ಅಥವಾ ವ್ಯಕ್ತಿ ಯಾವ ರೀತಿ ತೊಂದರೆಗೆ ಅನುಭವಿಸ್ತಿದ್ದಾನೆ ಅನ್ನೋ ಬಗ್ಗೆ ಯೋಚನೆಯನ್ನು ಇವತ್ತು ನೀವು ಮಾಡಬೇಕಾಗಿದೆ. ಒಂದು ಕಿಡ್ನಿ ಕಳ್ಕೊಳ್ತೀರಾ, ಶರ ಹಿಡಿದು ಒಂದು ಲಿವರ್ ಕಳ್ಕೊಳ್ತೀರಾ, ನಿಮ್ಮ ಆರೋಗ್ಯವನ್ನ ನೀವು ಕಳ್ಕೊಳ್ತೀರಾ ಅಂತ ಹೇಳಿದ್ರೆ ಹೆಚ್ಚು ಅಂಶ ಇದರಿಂದ ನೀವು ಇವತ್ತು ಆ ವ್ಯಸನದಿಂದ ಮುಕ್ತ ಮುಕ್ತಿ ಹೊಂದುವಂತದ್ದು ಬಹಳ ನಿಮಗೂ ಅಗತ್ಯ ಇದೆ. ಇವತ್ತು ನೀವು ನೆಮ್ಮದಿಯ ಬದುಕನ್ನು ಕೂಡ ಕಟ್ಟಿಕೊಳ್ಳಿಕ್ಕೆ ಇವತ್ತು ಆ ನೀವು ಯೋಚನೆಯನ್ನು ಇವತ್ತು ಮಾಡಿಕೊಳ್ಬೇಕಾಗಿದೆ. ಹೆಚ್ಚು ಅಂಶ ಮನುಷ್ಯ ಇವತ್ತು ಬಹಳ ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು ಯಾವ್ದು ಬೇಕಂತ ಹೇಳಿದ್ರೆ, ಒಂದ್ ಕಡೆ ಹಣ ಬೇಕಾಗತ್ತೆ, ಇನ್ನೊಂದ್ ಕಡೆ ಆರೋಗ್ಯ ಬೇಕಾಗತ್ತೆ, ಇನ್ನೊಂದ್ ಕಡೆ ಆ ಬಹಳ ಅಗತ್ಯ ಮರ್ಯಾದೆ ಬೇಕಾಗತ್ತೆ. ಮೂರು ಬೇಕಾಗತ್ತೆ. ಹಣವೂ ಬೇಕು ನಮಗೆ, ಆರೋಗ್ಯವೂ ಬೇಕು, ಮರ್ಯಾದೆ ಬೇಕು. ಈ ಶರೈ ಕುಡಿದು ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಮನುಷ್ಯ ಜನ್ಮ ಮನುಷ್ಯರು ಈ ಮೂರನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಇವತ್ತು ಹಣವೇ ಇಲ್ಲ, ಆರೋಗ್ಯವೇ ಇಲ್ಲ, ಮರ್ಯಾದೆನೂ ಇಲ್ಲ. ಇವತ್ತು ನೀವು ಶಿಬಿರಕ್ಕೆ ಸೇರಿ ಯಾವ ಜಾಗದಲ್ಲಿ ನೀವು ಹಣ ಕಳ್ಕೊಂಡಿದ್ದೀರಾ, ಯಾವ ಜಾಗದಲ್ಲಿ ನೀವು ಆರೋಗ್ಯವನ್ನು ಹಾಳು ಮಾಡ್ಕೊಂಡಿದ್ದೀರಾ, ಯಾವ ಜಾಗದಲ್ಲಿ ನೀವು ಮರ್ಯಾದೆಯನ್ನು ಕಳ್ಕೊಂಡಿದ್ದೀರಾ, ಅದೇ ಜಾಗದಲ್ಲಿ ಹೋಗಿ ನೀವು ಇವತ್ತು ವಾಪಸ್ಸನ್ನು ಪಡೆಯುವಂತದ್ದನ್ನ ಇವತ್ತು ಈ ನಿಮ್ಮ ನಾವು ಶಿಬಿರಾರ್ಥಿಗಳು ಇವತ್ತು ನೀವು ಮಾಡ್ಬೇಕಾಗಿದೆ. ಒಂದು ಆ ಘಟನೆ ನೆನಪಾಗ್ತಿದೆ. ಮೊನ್ನೆ ಒಬ್ರು ಹೇಳಿರುವಂತ ಒಬ್ರು ಸ್ವಾಮೀಜಿ ಅವರು ಮಾತು ಒಂದು ಮಾತನ್ನು ಮಾತಾಡ್ತಾ ಹೇಳಿದ್ರು ಅವರು, ಒಂದ್ ಕಡೆ ಆ ಹಂದಿಗಳೆಲ್ಲ ಬಹಳ ಸ್ಟ್ರೈಕ್ ಮಾಡ್ತಿದ್ವು ಅಂತೆ. ಹಂದಿಗಳು ಬಹಳ ಸ್ಟ್ರೈಕ್ ಯಾಕಪ್ಪ ಮಾಡಿದ ಅಂತೇಳಿ ಬಹಳ ಯೋಚನೆ ಮಾಡಿ, ಹಂದಿಗಳು ಯಾಕೆ ಸ್ಟ್ರೈಕ್ ಮಾಡ್ತಿದ್ದೇವೆ ಅಂತೇಳಿ ಎಲ್ರು ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಆ ಸ್ಟ್ರೈಕ್ ಅನ್ನ ನಿಲ್ಲಿಸ್ಬೇಕಂತೇಳಿ ಆ ಎಲ್ಲ ರಾಜಕೀಯದವ್ರು ಬಂದ್ರು, ಊರಿನ ಗಣ್ಯರೆಲ್ಲ ಬಂದ್ರು, ಈ ಸ್ಟ್ರೈಕ್ ಅನ್ನ ನಿಲ್ಲಿಸ್ಬೇಕಂತ ಹೇಳಿ. ಆದ್ರೆ ಹಂದಿಗಳ ಸ್ಟ್ರೈಕ್ ಅನ್ನ ನಿಲ್ಲಿಸಲಿಕ್ಕೆ ಯಾರು ಒಪ್ಪಿಲ್ಲ.
ದೇವರೇ ಬಂದು ಆ ದೇವರ ರೂಪದಲ್ಲಿ ಬಂದು ಹೇಳಿದ್ರಂತೆ, ಎಲ್ಲ ನೀವನ್ನ ನೀವು ಸ್ಟ್ರೈಕ್ ಅನ್ನ ಬಂದ್ ಮಾಡಿ ಅಂತ ಹೇಳಿ. ಆಗ ಹಂದಿಗಳು ಹೇಳಿದಂತೆ, ನಾವು ಸ್ಟ್ರೈಕ್ ಮಾಡ್ಬೇಕಾಗಿದ್ರೆ ನಮ್ಗೆ ಅಲ್ಲಿ ಜಾಗ ಯಾವುದೋ ಇಲ್ಲ ನಮಗೆ, ನೀವು ಜಾಗ ಮಾಡಿಕೊಳ್ಳಿ ನಮಗೆ ಅಂತ ಹೇಳಿದಂತೆ. ಯಾಕೆ ಜಾಗ ಇಲ್ಲ ಅಂತ ಹೇಳಿದ ಕೂಡಲೇ ಇವತ್ತು ಕುಡಿದು ಬಿದ್ದವರಿಗೆ ಜಾಗ ಬೇಕಾಗತ್ತೆ, ನಮಗೆ ನಮ್ಮ ಭೂಮಿಯಲ್ಲೇ ನಮ್ಗೆ ಜಾಗ ಇಲ್ಲದ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ ಅನ್ನುವಂತ ಉದಾಹರಣೆಗಳನ್ನ ಒಂದು ಮಾತಲ್ಲಿ ನಾನು ಹೇಳ್ತಿದ್ದೆ. ಯಾಕಂತ ಹೇಳಿದ್ರೆ ಎಷ್ಟೋ ಸಮಸ್ಯೆಗಳನ್ನ ಇವತ್ತು ಅನುಭವಿಸಿದವರು ನಮಗೆ ಗೊತ್ತಾಗತ್ತೆ. ಅದರಿಂದಾಗಿ ಇವತ್ತು ಬಹಳಷ್ಟು ಆ, ಒಳ್ಳೆ ರೀತಿಯಲ್ಲಿ ಒಂದು ಶಿಬಿರ ಆಗಿದೆ. ಇಲ್ಲಿ ನಮ್ಮ ವೇದಿಕೆ ಎಲ್ಲ ಗಣ್ಯರಿದ್ದಾರೆ, ಇವರೆಲ್ಲ ಬಂದು ಮಾರ್ಗದರ್ಶನ ಕೊಟ್ಟವರು. ಇವತ್ತು ನಮ್ ಜೊತೆ ತಹಶೀಲ್ದಾರ್ ಇದ್ದಾರೆ ನೋಡಿ, ನಿಮ್ಗೆ ಮಾರ್ಗದರ್ಶನ ಕೊಡ್ಲಿಕ್ಕಿದ್ದಾರೆ. ಎಷ್ಟೋ ಮಂದಿ ಅತಿಥಿ ಗಣ್ಯರು ಇವತ್ತು ಮಾರ್ಗದರ್ಶನ ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ನಾವು ಹೇಳುವಂತದ್ದು, ನಾನು ಪ್ರಾರಂಭದಲ್ಲೇ ಹೇಳಿದೆ, ಯಾಕಂತ ಹೇಳಿದ್ರೆ ಪೂಜ್ಯರು ಒಂದು ವೇಳೆ ಈ ಜನಜಾತಿ ವೇದಿಕೆ ಮುಖಾಂತರ ಮಧ್ಯವರ್ಜನ ಶಿಬಿರವೇ ಬೇಡ, ನನಗೆ ಏನು ಬೇಕಾಗಿಲ್ಲ. ಪೂಜ್ಯರಲ್ಲಿ ಬಹಳಷ್ಟು ಮಂದಿ ಕೇಳಿದ್ರಂತೆ, ಸ್ವಾಮಿ ನೀವು ಒಳ್ಳೆ ಕೆಲಸವನ್ನೆಲ್ಲ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ದೇಶಕ್ಕೆ ಮಾದರಿಯಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಈ ಕುಡಿತ ಪ್ರಸಂಗ ಯಾಕೆ ಬೇಕಿತ್ತಂತ ಹೇಳಿ ಪೂಜ್ಯರಲ್ಲಿ ಬಂದು ಪ್ರಶ್ನೆಯನ್ನ ಹಾಕಿದಂತೆ. ಆದ್ರೆ ಪೂಜ್ಯರ ಒಂದೇ ಒಂದು ನೀವು ಆ ಒಂದು ಪೂಜ್ಯರ ಒಂದು ಅವರ ನಿಮ್ಮ ಬಗ್ಗೆ ಇರುವಂತಹ ಪ್ರೀತಿ ವಿಶ್ವಾಸ ನೋಡಿ, ಎಲ್ಲಾ ಕುಟುಂಬಗಳು ಚೆನ್ನಾಗಿರ್ಬೇಕು, ನಿಮ್ಮ ಎಲ್ಲ ಬದುಕು ಚೆನ್ನಾಗಿರ್ಬೇಕು, ನಿಮ್ಮ ನೆಮ್ಮದಿಯ ಬದುಕನ್ನು ಕಟ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಈ ಶಿಬಿರವನ್ನ ಪ್ರಾರಂಭ ಮಾಡಿ ಹೆಚ್ಚು ಅಂಶ ನಮಗೆಲ್ಲ ಅನ್ನಿಸ್ತದೆ, ಇಡೀ ದೇಶದಲ್ಲೇ ಅತಿ ಹೆಚ್ಚು ಮದ್ಯಪಾನ ಮಾಡುವವರಿಗೆ, ಮದ್ಯಪಾನ ಮಾಡಿ ಬಿಟ್ಟವರಿಗೆ ಇಡೀ ದೇಶದಲ್ಲೇ ಅತಿ ಹೆಚ್ಚು ಆಶೀರ್ವಾದವನ್ನ ಮಾಡಿದ್ದಿದ್ರೆ ಇಡೀ ದೇಶದ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾತ್ರ. ಎಂಟು ಲಕ್ಷದ ಮೂವತ್ತು ಸಾವಿರ ಮಂದಿಯ ಕುಡಿತ ಬಿಟ್ಟವರಿಗೆ ಪೂಜ್ಯ ಧರ್ಮಾಧಿಕಾರಿಗಳ ಆಶೀರ್ವಾದವನ್ನು ಮಾಡಿಸಿದರೆ ಆ ಕುಟುಂಬವನ್ನು ಬದುಕುವಂತ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟ ಧರ್ಮಾಧಿಕಾರಿಗಳು. ಅದರಲ್ಲಿ ಕುರಿತು ನಾನು ಹೇಳ್ತಿದ್ದೇನೆ, ಇವತ್ತು ನೀವು ನೂರು ದಿವಸ ಆದ ತಕ್ಷಣ ಇವತ್ತು ನಿಮ್ಮ ಇವತ್ತು ನೀವು ಇಲ್ಲಿಂದ ಹೊರಗಡೆ ಹೋದಾಗ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಬಹಳಷ್ಟು ಮಂದಿ ಬರ್ತಾರೆ. ನಮ್ ಜೊತೆ ಇರುವಂತದ್ದು ಎಂಟು ದಿವಸ ನೀವು ಇನ್ನು ನೀವು ನಿಮ್ಮ ಗ್ರಾಮಕ್ಕೆ ಹೋದಾಗ ನಿಮ್ಮ ಮೊದಲಿನ ಫ್ರೆಂಡ್ಸ್ ಸರ್ಕಲ್ ಜೊತೆ ದಿವಸ ನೀವು ಅವರನ್ನು ಸಿಗ್ತೀರಾ. ಆದ್ರೆ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನಮ್ಮಲ್ಲಿ ಬಹಳ ವಿಶೇಷ ಒಂದು ಶಿಬಿರಕ್ಕೆ ಸೇರಿದ ನಂತರ ಒಬ್ಬ ಕುಡಿತವನ್ನ ಬಿಟ್ಟು ಐವತ್ತು ಮಂದಿ ಶಿಬಿರಕ್ಕೆ ಸೇರಿಸಿದ್ದಾರೆ. ಒಬ್ಬ ಕುಡಿತವನ್ನ ಬಿಟ್ಟು ಇಪ್ಪತ್ತೈದು ಮಂದಿ ಬೇರೆಯವರನ್ನ ಕುಡಿತವನ್ನು ಬಿಡಿಸಿರುವಂತಹ ಉದಾಹರಣೆಗಳು ಬಹಳಷ್ಟು ಇದ್ದಾವೆ. ಅದಕ್ಕಾಗಿ ನಾನು ಹೇಳುವಂತದ್ದು, ನಿಮ್ಮ ಯಾರೇ ಫ್ರೆಂಡ್ಸ್ ಸರ್ಕಲ್ ಇರ್ಲಿ, ಅತಿ ಹೆಚ್ಚು ಮದ್ಯಪಾನ ಮಾಡುವವರಿದ್ರೆ ಮತ್ತೆ ನಾವು ಇಲ್ಲಿ ಶಿಬಿರವನ್ನ ಮಾಡ್ತೇವೆ. ಆ ಶಿಬಿರಕ್ಕೆ ನೀವು ಅವರನ್ನು ತಂದು ಸೇರಿಸುವುದು. ನೀವು ಇವತ್ತು ಪಾನಮುಕ್ತರಾಗಿದ್ದೀರಾ, ನವಜೀವನ ಸಮಿತಿಗೆ ಸೇರ್ಪಡೆ ಮಾಡಿದ್ರೆ ಮತ್ತೆ ವಾಪಸ್ ಬಂದು ನೀವು ಅದನ್ನ ನೀವು ಅದನ್ನ ನೀವು ಅವರನ್ನ ಆ ಶಿಬಿರಕ್ಕೆ ನೀವು ಸೇರಿಸುವುದು. ಅದನ್ನ ನಾನು ಹೇಳುವಂತದ್ದು, ನಿಮ್ಗೆ ನಿತ್ಯ ನಿಮ್ಮ ಫ್ರೆಂಡ್ಸ್ ಗಳು ಯಾರಿದ್ದಾರೆ, ಒಂದಾ ಕುಡಿಸ ಕುಡಿತವನ್ನು ಬಿಡಿಸುವಂತ ಕೆಲಸವನ್ನ ಮಾಡಿ ನೀವು ಬಂದು ಶಿಬಿರಕ್ಕೆ ಸೇರಿಸಿ. ಇಲ್ಲ ಅವರನ್ನ ಅವರ ಕಣ್ಣಿಗೆ ನೀವು ಸಿಗ್ಬೇಡಿ. ಅವರನ್ನ ಸಿಕ್ಕಿದ ಕೂಡಲೇ ಯಾರೊಬ್ಬ ಕುಡಿತ ಬಂದು ನಿಮ್ಮಲ್ಲಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ರ, ನಿಮ್ಮ ಫ್ರೆಂಡ್ಸ್ ಬಂದ್ರ ಅವರನ್ನು ಚೀ ದೂರ ಅಂತ ಹೇಳಿ ಹೇಳಿ ಅವರಿಂದ ನೀವು ದೂರ ಇರಿ.
ಅದನ್ನಾಗಿ ಇಂತಹ ಒಂದು ಶಿಬಿರ ಬಹಳ ವ್ಯವಸ್ಥಿತವಾಗಿದೆ. ಎಷ್ಟು ಚೆನ್ನಾಗಿ ಇವತ್ತು ನೀವು ಕಾಣಿಸ್ತಾ ಇದ್ದೀರಾ. ಇವರು ನಮ್ಮ ಎಲ್ಲ ವೇದಿಕೆಯಲ್ಲಿರುವಂತ ಎಲ್ಲಾ ಅತಿಥಿ ಗಣ್ಯರಿಗೆ ಗೊತ್ತಿದೆ. ಜನಜಾತಿ ವೇದಿಕೆ ನಮ್ಮ ಜಿಲ್ಲಾ ಅಧ್ಯಕ್ಷರ ವಾಸುದೇವರವರಿದ್ದಾರೆ. ಪ್ರಾರಂಭದ ದಿವಸ ಈ ಬಾಗಿಲು ಓಪನ್ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಇರ್ತಿರ್ಲಿಲ್ಲ. ಬಾಗಿಲು ಓಪನ್ ಮಾಡಿ ಇಲ್ಲಿಂದ ಹೋಗ್ತಿದ್ರು. ಆದ್ರೆ ನಂತರದ ಬದಲಾವಣೆಗಳ ಇವತ್ತು ನಿಮ್ಮನ್ನು ನೋಡಿದಾಗ ಇವತ್ತೆಲ್ಲ ಬಾಗಿಲುಗಳೆಲ್ಲ ಓಪನ್ ಆಗಿ ಬಿಟ್ಟಿದೆ ನೋಡಿ. ಇದು ಸ್ವತಂತ್ರವಾಗಿ ಇವತ್ತು ನಿಮ್ಮನ್ನ ಬಿಟ್ಟಿದ್ದೇವೆ. ಇದು ಪರಿವರ್ತನೆ. ಯಾಕಂದ್ರೆ ಕೆಲವರಿಗೆ ಈ ಮಧ್ಯವರ್ತಿ ಶಿಬಿರ ಅಂತ ಹೇಳಿದ ಕೂಡಲೇ ಏನು ಇಂಜೆಕ್ಷನ್ ಕೊಡ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅನ್ನೋ ಬಗ್ಗೆ ತಪ್ಪು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ನಿಮ್ಗೆ ಯಾವುದನ್ನು ನಾವು ಕೊಟ್ಟಿಲ್ಲ. ಬರೇ ಮನ ಪರಿವರ್ತನೆಯಿಂದಾಗಿ ಇವತ್ತು ಒಂದು ಲಕ್ಷದ ಮೂವತ್ತು ಸಾವಿರ ಇವತ್ತು ನಮ್ಮ ನವಜೀವನ ಸಮಿತಿಯವರು ಇವತ್ತು ಕುಡಿತವನ್ನ ಬಿಟ್ಟು ನೆಮ್ಮದಿಯ ಬದುಕನ್ನು ಇವತ್ತು ಕಟ್ಟಿಕೊಂಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮ ಒಂದು ಮಾತ್ರ ನಾನು ಹೇಳ್ಬೇಕಾಗಿದೆ, ಆಗಮಿತ್ತದ ಸೊಪ್ಪಿಲ್ಲ, ಯೋಜನೆ ಹಾಕದ ಕಾರ್ಯಕ್ರಮಗಳಿಲ್ಲ. ಇವತ್ತು MULBAGAL ತಾಲೂಕಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮುಖಾಂತರ ಸುಮಾರು ಮೂವತ್ತು ಸಾವಿರ ಕುಟುಂಬ ಕುಟುಂಬಗಳು ಇವತ್ತು ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಇವತ್ತು ಮೂವತ್ತು ಸಾವಿರ ಮಂದಿ ಹೆಣ್ಮಕ್ಳು ಇವತ್ತು ಸ್ವಸಹಾಯ ಸಂಘದಲ್ಲಿದ್ದಾರೆ. ಅಷ್ಟು ಮಾತ್ರ ಇಲ್ಲ, ಸ್ವಸಹಾಯ ಸಂಘದವರಿಗೆ ಅವರ ಕುಟುಂಬದ ಅಭಿವೃದ್ಧಿ ಜೊತೆಗೆ ಇವತ್ತು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು, ಶಾಲೆಗಳಿಗೆ ಅನುದಾನ ಕೊಡುವಂತ ಕಾರ್ಯಗಳು ಕಾರ್ಯಕ್ರಮಗಳು, ಶಾಲೆಗಳಿಗೆ ಬೆಂಚ್ ಎಸಗುವಂತ ಕಾರ್ಯಕ್ರಮಗಳು, ಶಾಲೆಗಳಿಗೆ ಜ್ಞಾನದೀಪ ಶಿಕ್ಷಣ ಕೊಡುವಂತ ಕಾರ್ಯಕ್ರಮಗಳು, ಊರಿನ ದೇವಸ್ಥಾನಗಳಿಗೆ ಪೂಜ್ಯರ ಅನುದಾನವನ್ನು ಕೊಡ್ತಾ ಇದ್ದಾರೆ, ಹಾಲಿನ ಡೈರಿ ಕಟ್ಟಡಕ್ಕೆ ಪೂಜ್ಯರ ಅನುದಾನವನ್ನು ಕೊಡ್ತಾ ಇದ್ದಾರೆ. ಒಂದು ಲಕ್ಷ ಮಂದಿ ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ಶಿಷ್ಯವೇತನವನ್ನು ಇಡೀ ರಾಜ್ಯದಲ್ಲಿ ಇವತ್ತು ಪೂಜ್ಯರು ಕೊಡ್ತಾ ಇದ್ದಾರೆ. ಇಂಥ ಇನ್ನು ವಿಶೇಷ ಚೇತನರಿಗೆ ವೀಲ್ ಚೇರ್ ಕೊಡುವಂತದ್ದು, ಸ್ಟಿಕ್ ಕೊಡುವಂತದ್ದು, ವಾಟರ್ ಕೊಡುವಂತ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ಕೆರೆಗಳ ಪುನಶ್ಚೇತನ ಮಾಡುವಂತದ್ದು. ಇಡೀ ರಾಜ್ಯದಲ್ಲಿ ಹೆಚ್ಚಂಶ ಒಂದು ಕೆರೆ ಮಾಡಿದ್ರೆ ಬಹಳ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಆದ್ರೆ ಒಂದು ಕೆರೆ ಮಾಡಿಲ್ಲ ಪೂಜ್ಯರು, ಒಂದು ಸಾವಿರ ಕೆರೆಗಳನ್ನ ಮಾಡಿರುವಂತ ಕೀರ್ತಿ ಇವತ್ತು ಧರ್ಮಸ್ಥಳ ಕೆರೆಗಳ ಪುನಶ್ಚೇತನ ಮಾಡಿರುವಂತ ಕೀರ್ತಿ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಇವತ್ತು ಸಲ್ಲುವಂತದ್ದು. ಇಂಥ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಸಮಾಜಮುಖಿ ಕಾರ್ಯಕ್ರಮಗಳು ಇವತ್ತು ಪೂಜ್ಯರು ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ನೀವೆಲ್ಲ ನಿಮ್ಗೆ ಯಾವುದೇ ಕಾರ್ಯ ನೀವೊಂದು ಕುಟುಂಬದ ಅಭಿವೃದ್ಧಿಗೋಸ್ಕರ ಏನೆಲ್ಲ ನೀವು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾ, ಆ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಬೇಕಾ, ಏನೆಲ್ಲ ಬೇಕಾ, ಅದಕ್ಕೆ ಪೂರಕವಾಗಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ನೇರವಾಗಿ ನಮ್ಮ ಸ್ವಸಹಾಯ ಸಂಘಗಳಿಗೆ ಹಣಕಾಸಿನ ಸಾಲ ಸೌಲಭ್ಯವನ್ನು ಕೊಡಿಸುವಂತ ವ್ಯವಸ್ಥೆಯನ್ನು ಕೂಡ ಪೂಜ್ಯ ಧರ್ಮಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಇವತ್ತು ನೀವು ಈ ಕರ್ನಾಟಕ ಗ್ರಾಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇಂದ ಇವತ್ತು ಸ್ವಸಹಾಯ ಸಂಘಗಳಿಗೆ ನಮ್ಮ MULBAGAL ತಾಲೂಕಲ್ಲಿ ಇದುವರೆಗೂ ಒಂಬೈನೂರು ಕೋಟಿ ರೂಪಾಯಿ ಇವತ್ತು ಬ್ಯಾಂಕ್ ಇಂದ ಸಾಲ ಸೌಲಭ್ಯ ಪೂಜ್ಯರು ಕೊಡಿಸಿದ್ದಾರೆ ಸ್ವಸಹಾಯ ಸಂಘಗಳಿಗೆ. ಆದ್ರೆ ಬ್ಯಾಂಕಿನವರಿಗೆ ಶ್ಯೂರಿಟಿ ಕೊಟ್ಟ ಶ್ಯೂರಿಟಿ ಕೊಟ್ಟವರು, ಬ್ಯಾಂಕಿನವರಿಗೆ ಗ್ಯಾರಂಟಿ ಕೊಟ್ಟವರು ಯಾರಂತ ಹೇಳಿದ್ರೆ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಹೆಣ್ಮಕ್ಳು ಎಷ್ಟೋ ಕುಟುಂಬಗಳು ಇವತ್ತು ಲಕ್ಷಾಂತರ ಕುಟುಂಬಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐವತ್ತ ನಾಲ್ಕು ಲಕ್ಷ ಕುಟುಂಬಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿದೆ. ಐವತ್ನಾಲ್ಕು ಲಕ್ಷ ಕುಟುಂಬಗಳಿಗೆ ಇವತ್ತು ಆರು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಇವತ್ತು ಸಾಲ ಸೌಲಭ್ಯ ಕೊಡಿಸಿ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇವತ್ತು ಸ್ವಸಹಾಯ ಸಂಘದ ಸದಸ್ಯರು ಸಾರ್ವಜನಿಕ ಬ್ಯಾಂಕಿಂದ ಪಡೆದುಕೊಂಡು ಪೂಜ್ಯ ಧರ್ಮಾಧಿಕಾರಿಗಳ ಶ್ಯೂರಿಟಿಯನ್ನು ಕೊಟ್ಟು ಇವತ್ತು ಅವರ ಅಭಿವೃದ್ಧಿಗೆ ಇವತ್ತು ಪೂಜ್ಯರು ನಿಂತಿದ್ದಾರೆ. ಲಕ್ಷ ಲಕ್ಷ ಇವತ್ತು ಕುಟುಂಬಗಳು ಇವತ್ತು ಹೊಸ ಬದುಕನ್ನ ಕಟ್ಟಿಕೊಳ್ಳಿ ಇವತ್ತು ಸಾಧ್ಯ ಆಗಿದೆ. ಎಲ್ಲ ನಮ್ ಜೊತೆ ಇವತ್ತು ನಾವಿವತ್ತು MULBAGAL ತಾಲೂಕಲ್ಲಿ ನೋಡಿದ್ರೆ ಎಲ್ಲ ಪತ್ರಿಕಾ ಮಾಧ್ಯಮದವರು ನಮ್ ಜೊತೆ ಇದ್ದಾರೆ. ನಮ್ಮ ಈ ಭಾಗದ ಶಾಸಕರಾಗಿರ್ಬೋದು, ಗ್ರಾಮ ಪಂಚಾಯತ್ ವೇದಿಕೆಯ ಅಧ್ಯಕ್ಷರಿದ್ದಾರೆ, ನಮ್ಮ ತಹಶೀಲ್ದಾರ್ ಇದ್ದಾರೆ. ಅಂದ್ರೆ ಒಳ್ಳೆ ಕಾರ್ಯಕ್ರಮ, ಪಾರದರ್ಶಕನ ಕಾರ್ಯಕ್ರಮವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ನಮ್ಮ ಸಹಕಾರ ಬೇಕಾಗುವುದಕ್ಕೆ ಹೆಚ್ಚು ವಿಷಯ ಅವರೆಲ್ಲ ನಮ್ಗೆ ಇವತ್ತು ಕೈ ಜೋಡಿಸಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಒಂದು ಮಧ್ಯವರ್ಜನ ಶಿಬಿರ ಈ MULBAGAL ತಾಲೂಕಲ್ಲಿ ನಡೆದಿದೆ. ಈ ಶಿಬಿರ ಆ, ಒಳ್ಳೆ ಒಳ್ಳೆ ರೀತಿಯಲ್ಲಿ ಆಗಿದೆ. ನಿಮ್ಮ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಒಳ್ಳೆ ಅವಕಾಶ ನಿಮಗೆ ಸಿಕ್ಕಿದೆ. ಒಳ್ಳೆ ಬದುಕನ್ನ ಕಟ್ಟಿಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಕ್ಷೇತ್ರದ ಮಂಜುನಾಥ ಸ್ವಾಮಿ ಇಲ್ಲೇ ಇದ್ದಾರೆ. ಅವರ ಮೊನ್ನೆಯಿಂದ ನೀವು ಅವರ ಅನುಗ್ರಹವನ್ನ ಪಡ್ಕೊಂಡು ನೀವು ಇವತ್ತು ಕೂಡ ಸಂಕಲ್ಪ ಮಾಡಿಕೊಂಡು ಹೋಗಿ ನಿಮ್ಮ ಕುಟುಂಬ ಒಳ್ಳೇದಾಗತ್ತೆ. ಒಂದು ಒಂದು ರೀತಿ ಒಂದು ಸಂದರ್ಭ ಇವತ್ತು ನಾನು ಆ ಮದ್ಯವರ್ಜನ ಕಾರ್ಯಕ್ರಮಕ್ಕೆ ಜಯವಾಗಲ್ಲ ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಮದ್ಯಪಾನಕ್ಕೆ ನೀವು ಇವತ್ತು ಬಿಟ್ಟಿದ್ದೀರಾ, ಮುಂದೆ ಬಿಡ್ತೀರಾ, ಜೀವನ ಪರ್ಯಂತ ವ್ಯಸನ ಮುಕ್ತರಾಗಿ ಬದುಕನ್ನ ಕಟ್ಟಿಕೊಡ್ತೀರಾ. ಮದ್ಯಪಾನಕ್ಕೆ ನೀವು ಧಿಕ್ಕಾರವನ್ನು ಹಾಕಬೇಕಾಗಿದೆ. ಮದ್ಯವರ್ಜನ ಶಿಬಿರಕ್ಕೆ ನೀವು ಜಯವಾಗಲ್ಲ ಅಂತ ಹೇಳಿ ಹೇಳ್ಬೇಕಾಗಿದೆ. ಇವತ್ತು ಮದ್ಯಪಾನಕ್ಕೆ ಧಿಕ್ಕಾರ, ಧಿಕ್ಕಾರ. ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ. ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ.